ಅಲ್ಲಿ ಮತ್ತೊಂದು ಕುರಿ ಫಾರ್ಮ್ ಇದೆ, ಅಂದ್ರೆ ಕುರಿಯ ಒಂದು ಕಿಯೋಸ್ಕ್ ಇದೆ. ಸೊ ಸಿರಿ ಬಂಡೂರು ಕು- ಕುರಿ ಫಾರ್ಮ್ ಅಂತ ಅಂದ್ಬಿಟ್ಟು. ಸೊ ಇದ್ರ ಬಗ್ಗೆ ಕೂಡ ಇನ್ಫಾರ್ಮೇಶನ್ ನಾನು ನಿಮ್ಗೆ ಈಗ ಕೊಡಿಸ್ತೇನೆ ಅದರ ಓನರ್ ಹತ್ರ. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ರಮೇಶ್ ಅಂದ್ಬಿಟ್ಟು ಸರ್.
ರಮೇಶ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ಸರ್ ಇಲ್ಲಿ ಕೊಡೆಯಲ್ದಿಂದ ಬರ್ತಾರೆ ಸರ್, ಅರಕೆರೆ ಹತ್ರ, ಮಂಡ್ಯ ಪಕ್ಕ.
ಕೊಡಿಯಲ್ಲ, ಮಂಡ್ಯ ಪಕ್ಕ ಕೊಡಿಯಲ್ಲ. ಸರ್, ಏನ್ ಅನ್ಸ್ತದೆ ಕೃಷಿ ಮೇಳ?
ತುಂಬಾ ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆಯಾ? ಸೊ ಈ ಒಂದು ಮೇಳದಲ್ಲಿ ರೈತರು ಮತ್ತೆ ಸಾರ್ವಜನಿಕರೆಲ್ಲ ಬಂದು ನಿಮ್ಮ ಒಂದು ಕುರಿಗಳನ್ನ ನೋಡ್ತಾ ಇದ್ದಾರೆ.
ಹ್ಞೂ ಸರ್.
ಸೊ ಅವ್ರಿಗೆ ಈ ಒಂದು ಬ್ರೀಡ್ ಬಗ್ಗೆ ಪರಿಚಯ ಇದೆಯಾ ಅಥವಾ ನಿಮ್ಮನ್ನ ಬಂದು ಕೇಳ್ತಾ ಇದಾರೆ ಯಾವ ಬ್ರೀಡ್ ಅಂತ?
ಸರ್ ಇದೆಲ್ಲ ಪ್ರತಿಯೊಬ್ಬರು ಸುತ್ತ ಬಂದು ಕೇಳ್ತಾ ಇದ್ದಾರೆ, ಇದು ಬ್ರೀಡ್ ಯಾವುದು, ಇದು ಯಾವ ತರ ತಳಿ, ಇದು ಏನು, ಇದು ಇದು ವಿಶೇಷ ಏನು ಇದು ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದಾರೆ ಸರ್.
ಹಾ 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 ಓಕೆ, ಅಂದ್ರೆ ಇದು ಬಂಡೂರು ಬ್ರೀಡ್.
ಅದನ್ನ ನಾವು ಹಾ ಹೈಬ್ರಿಡ್ ಅಂದ್ಬಿಟ್ಟು ನಾವು ಎಲ್ಲರಿಗೂ ಸುತ್ತ ಹೇಳ್ತಾ ಇದೀವಿ. ಇದು ಅಭಿವೃದ್ಧಿ ತಳಿ ಕಮ್ಮಿ ಅಂತ ಹೇಳ್ಬಿಟ್ಟು ಇದು ಉದ್ಘಾಟನೆ ಜಾಸ್ತಿ ಮಾಡ್ಬೇಕು ಅಂತ ಹೇಳಿ ಈ ಕೃಷಿ ಮೇಳಕ್ಕೆ ಬಂದಿದೀವಿ ಅಂತ ಅಂದ್ಬಿಟ್ಟು ಹೇಳ್ತಿದೀವಿ.
ಓಕೆ, ಹಾ ಹ್ಮ್ ಓಕೆ, ಈ ಒಂದು ಕೃಷಿ ಮೇಳಕ್ಕೆ ಬಂದಿದ್ದೀರಲ್ವಾ, ಸೊ ಇದನ್ನ ಏನಾದ್ರು ಕೊಂಡ್ಕೊಳ್ಳಿಕ್ಕೆ ಬಂದು ಎಲ್ಲ ಕೇಳ್ತಾ ಇದ್ದಾರಾ?
ಹಾ ಹೌದು ಸರ್, ಕೇಳ್ತಾ ಇದ್ದೀರಾ ಸರ್.
ಏನ್ ರೇಟ್ ಹೇಳ್ತಾ ಇದ್ದೀರಾ?
ಸರ್ ಒಂದು ಮಾಮೂಲಿ ಸರ್ ಇವತ್ತು ಬಜಾರ್ ಏನಿದೆ ಅದ್ರಲ್ಲಿ ಅವರು ಯಾವ ಮರಿನ ಸೆಲೆಕ್ಷನ್ ಮಾಡ್ತಾರೆ ಆ ಅದ್ರ ತಕ್ಕಾಗೆ ಸರ್ ಅದಕ್ಕೆ ಬೆಲೆ ಹೇಳ್ತಾ ಇದೀವಿ ಸರ್.
ಹಾ ಓಕೆ, ಸೊ ಈಗ ಬಜಾರ್ ಅಂತ ಹೇಳಿದ್ರಿ, ಬಜಾರ್ ಅಲ್ಲಿ ಏನ್ ರೇಟ್ ಹೇಳಿದೆ ಸರ್ ಈಗ ಮಾರ್ಕೆಟ್ ಅಲ್ಲಿ?
ಹೌದು ಸರ್. ಸರ್
ಮೂರ್ ತಿಂಗಳು ಮರಿಯಿಂದ ಹಿಡಿದು ನಮ್ಮ ಹತ್ರ ನಾಲ್ಕು ವರ್ಷದ ಮರಿ ತನಕ.
ಈಗ ಫಾರ್ ಎಕ್ಸಾಂಪಲ್ ಈಗ ನಿಮ್ಮ ಬಲ್ಗಡೆ ಇಟ್ಕೊಂಡಿದ್ದೀರಾ ಈ ಒಂದು ಮರಿ ಏನ್ ರೇಟ್ ಇರ್ಬೋದು ಸರ್ ಇದಕ್ಕೆ?
ಹೌದು ಸರ್, ಹೌದು ಸರ್. ಇವತ್ತೊಂದು ಮಿನಿಮಮ್ ಇದು ಸರ್, ಇದೊಂದು ನಾಲ್ಕರಿಂದ ಐದು ತಿಂಗಳು ಮರಿ ಮಿನಿಮಮ್ ಅಂದ್ರೆ ಸರ್ ಇದೊಂದು ಮೂವತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿಗೆ
ಹ್ಮ್ ಮೂವತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿ ತನಕ ರೇಟ್ ಇದೆ.
ವ್ಯಾಲ್ಯೂಯೇಷನ್ ಇದೆ ಸರ್.
ಸೊ ಇದು ಟಗರ, ಇದು ಹೆಣ್ಮರಿ.
ಇಲ್ಲ ಸರ್, ಹೆಣ್ಮರಿ ಸರ್, ಹೆಣ್ಮರಿ
ಈಗ ಹೆಣ್ಮರಿ ಗಂಡ್ಮರಿಗೆ ರೇಟು ವೇರಿಯೇಷನ್ ಆಗುತ್ತಾ?
ವೇರಿಯೇಷನ್ ಆಗುತ್ತೆ ಸರ್.
ಅಂದ್ರೆ ಯಾವ್ದಕ್ಕೆ ರೇಟ್ ಜಾಸ್ತಿ ಇರುತ್ತೆ?
ಸರ್ ಹೆಣ್ಗೂ ಇರುತ್ತೆ ಗಂಡಿಗೂ ಇರುತ್ತೆ ಸರ್, ಎರಡಕ್ಕೂ ಒಂದೇ ಸಮ ಇರುತ್ತೆ.
ಹಾ,
ಅಂದ್ರೆ ಅದು ಬೆಳ್ದಂಗ್ ಬೆಳ್ದಂಗ್ ಅದಕ್ಕೆ ಕ್ವಾಲಿಟಿ ಮೇಲೆ ಹೋಗುತ್ತೆ ಸರ್.
ಕ್ವಾಲಿಟಿ ಮೇಲೆ ಹೋಗುತ್ತೆ.
ಹಾ ಸರ್, ಇದ್ರ ಮೇಲೆ ಹೋಗುತ್ತೆ ಸರ್.
ಆದ್ರೆ ಈಗ ನೀವು ನೋಡಿದ ತಕ್ಷಣ, ಈಗ ನಾವು ನೋಡಿದ ತಕ್ಷಣ ಕಂಡುಹಿಡಿಬೋದಾ ಇದನ್ನ?
ಹೌದು ಸರ್,
ಈಗ ಫ್ರಂಟ್ ಏನು ಚೆಸ್ಟ್ ಇರುತ್ತೆ ಅದನ್ನ ನೋಡಿದ ತಕ್ಷಣ ನಮ್ಗೆ ಗೊತ್ತಾಗುತ್ತೆ ಇದು.
ಹೌದು ಸರ್, ಹೌದು ಸರ್.
ಈ ಬುಡ ಕಾಲು ಸರ್, ಈ ಗಿಣ್ಣೆ ಇದೆಯಲ್ಲ ಕಾಲ್ ಗಿಣ್ಣು, ಇದರಿಂದ ಚೆಸ್ಟ್ ಇಂದ.
ಹಾ ಹಾ ಒಂದು ಡಿಸ್ಟ್
ಯಾವ್ದ್ರಲ್ಲಿ ಆದ್ರೂ ಸರ್ ಇಲ್ಲಿ ಇಲ್ಲೇ ಗೊತ್ತಾಗ್ಬಿಡುತ್ತೆ ಸರ್.
ಹಾ
ನೋಡಿ ಸರ್, ಇಲ್ಲಿ ಇದು ಗುಂಡಿಗೆ ಇದೆಯಲ್ಲ ಸರ್, ಕಾಲು
ಹಾ ಹಾ ಸೊ ಅದರಲ್ಲಿ ಕಾಲಲ್ಲಿ ಗೊತ್ತಾಗ್ಬಿಡುತ್ತೆ.
ಇದು. ಹಾ ಹೌದು ಸರ್, ಗೊತ್ತಾಗುತ್ತೆ.
ಅಂದ್ರೆ ಕಾಲಲ್ಲೆಲ್ಲ ಜಾಸ್ತಿ ಕೂದಲು ಇರುತ್ತೆ ಇದಕ್ಕೆ.
ಹೌದು ಸರ್, ಹೌದು ಸರ್.
ಮತ್ತೆ ಈಗ ಗುಂಡಿಗೆ ಅಂತ ಹೇಳಿದ್ರೆ ಸ್ವಲ್ಪ ಇದು ನಿಂತ್ಕೋಬೇಕಾದ್ರೆ ಬೇರೆ ತರ ನಿಂತ್ಕೊಳ್ಳೋದಲ್ವಾ?
ಇಲ್ಲ ಸರ್, ಅದು ಬೇರೆ ತರದಲ್ಲಿ ನಿಂತ್ಕೊಳ್ಳ ಸರ್, ಇದೇ ತರ ನಿಂತ್ಕೊಳ್ಳ ಸರ್ ಅದು.
ಅಂದ್ರೆ ಬೇರೆ ಕುರಿ ಕಂಪೇರ್ ಮಾಡಿದ್ರೆ ಇದು ಸ್ವಲ್ಪ ಡಿಫ್ರೆಂಟ್ ಆಗಿ ನಿಂತ್ಕೊಳ್ಳೋದು.
ಹಾ ಹಾ ಇದು ಇದು ಡಿಫ್ರೆಂಟ್ ಕುರಿ ಸರ್, ಇದು ಇದು ಡಿಫ್ರೆಂಟ್ ಸರ್.
ಓಕೆ ಫೈನ್ ಸರ್. ಈಗ ಅದಕ್ಕೇನು ರೇಟ್ ಇದೆ?
ಇದು ಮಿನಿಮಮ್ ಅಂತ ಸರ್ ಇದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಇದೆ
ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಆಯ್ತು ಸರ್. ಅಕಸ್ಮಾತ್ ಈಗ ಏನೋ ರೈತರು ನಾವು ಸಾಕ್ಬೇಕು ಅಂತ ಬಂದು ಕೇಳ್ತಾರೆ, ರಿಯಾಯಿತಿ ದರದಲ್ಲಿ ಕೊಡ್ತೀರಾ ಅವ್ರಿಗೆ?
ಸರ್. ಅವ್ರ ಅವ್ರ ಅವ್ರಿಗೆ ಇದು ಆಗೋ ರೀತಿಲಿ ಕೊಡ್ತೀವಿ ಸರ್. ಅವ್ರಿಗೆ ಒಂದು Rate adjust ಮಾಡಿ ಕೊಡ್ತೀವಿ sir.
Okay fine sir. Okay okay fine. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
Sir eight zero five zero four five six eight zero two.
Thank you.